ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ ಆಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ ಎಸ್ ಆರ್ ಡೆವಲಪರ್ ಜೊತೆಗೆ ಕೈ ಜೋಡಿಸಿ. ಎಸ್ ಆರ್ ಡೆವಲಪರ್ ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ ಒನ್ ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ನಗರದ ಪತ್ರಿಕಾ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಸಮಾವೇಶವು ಮೈಸೂರಿನ ಟೌನ್ ಹಾಲ್ನಲ್ಲಿ ಹನ್ನೆರಡು ಗಂಟೆಗೆ ನಡೆಯಲಿದೆ ಎಂದ ಅವರು, ಸಮಾವೇಶದ ಅಂಗವಾಗಿ ಅಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಅದ್ದೂರಿ ಮೆರವಣಿಗೆಯನ್ನು ಕೂಡ ಹಮ್ಮಿಕೊಳ್ಳಲಾಗಿದೆ. ಮೆರವಣಿಗೆಗೆ ಶಾಸಕ ದರ್ಶನ್ ಪುಟ್ಟಯ್ಯ ಅವರು ಚಾಲನೆ ನೀಡಲಿದ್ದಾರೆ ಎಂದರು. ಬೆಳಿಗ್ಗೆ ಹನ್ನೊಂದು ಐವತ್ತೈದಕ್ಕೆ ಮಹಿಳಾ ಘಟಕದ ಕಾರ್ಯಾಧ್ಯಕ್ಷೆ ಯದುಶೈಲ ಸಂಪತ್ ಅವರು ಸಂಘದ ಧ್ವಜಾರೋಹಣ ಮಾಡಲಿದ್ದಾರೆ. ಹನ್ನೆರಡು ಗಂಟೆಗೆ ಸಮಾವೇಶದ ಉದ್ಘಾಟನೆಯನ್ನು ಮಾಜಿ ಶಾಸಕ, ಸಂಯುಕ್ತ ಮೋರ್ಚಾದ ರಾಷ್ಟ್ರೀಯ ಸಂಚಾಲಕ ಹಾಗೂ ಸಮಾಜವಾದಿ ಚಿಂತಕ ಡಾಕ್ಟರ್ ಸುನೀಲಂ ಅವರು ನೆರವೇರಿಸಲಿದ್ದು, ಅಧ್ಯಕ್ಷತೆಯನ್ನು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಹೊಸೂರು ಕುಮಾರ್ ಅವರು ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಶಾಸಕ ಹಾಗೂ ಮುಖ್ಯಮಂತ್ರಿ ಸಲಹೆಗಾರ ಹಾಗೂ ಸಮಾಜವಾದಿ ಚಿಂತಕ ಬಿಆರ್ ಪಾಟೀಲ್, ಜಾಗೃತ ಕರ್ನಾಟಕದ ಡಾಕ್ಟರ್ ವಿ ವಾಸ್, ಕೃಷಿ ವಿಜ್ಞಾನ ಹಾಗೂ ಕೃಷಿ ಬೆಲೆ ಆಯೋಗದ ಮಾಜಿ ಅಧ್ಯಕ್ಷ ಡಾಕ್ಟರ್ ಪ್ರಕಾಶ್ ಕಮ್ಮರಡಿ ಸೇರಿದಂತೆ ಇತರರು ಆಗಮಿಸಲಿದ್ದಾರೆ ಎಂದರು. ಸಮಾವೇಶದ ಸದಸ್ಯತ್ವ ಅಭಿಯಾನಕ್ಕೆ ಚಾಲನೆ ನೀಡಲಾಗುವುದು. ಹೊಸತನದೊಂದಿಗೆ ಹಳ್ಳಿ ಹಳ್ಳಿಗೆ ರೈತ ಸಂಘ ಕಿರು ಹೊತ್ತಿಗೆ ಬಿಡುಗಡೆ ಮಾಡಲಾಗುವುದು. ರೈತಪರ ಬಜೆಟ್ಗೆ ಹಕ್ಕು ಮಂಡನೆ, ಸಂಘದ ಸಂವಿಧಾನ ಮುದ್ರಿತ ಪ್ರತಿ ಬಿಡುಗಡೆ, ಸಂಘದ ಹೊಸ ಮಾದರಿ ಬೋರ್ಡ್ ಅನಾವರಣ ಮಾಡುವುದಕ್ಕೆ ತೀರ್ಮಾನಿಸಲಾಗಿದೆ ಎಂದರು.
ಬಹುದೊಡ್ಡ ರೈತ ನೇತಾರರಾದಂಥ ನಂಜುಂಡಸ್ವಾಮಿಯವರ ಎಂಬತ್ತೊಂಬತ್ತನೇ ಎಂಬತ್ತೊಂಬತ್ತನೇ ಜಯಂತಿಯನ್ನು ಫೆಬ್ರವರಿ ಹದಿಮೂರರಂದು ಮೈಸೂರಿನಲ್ಲಿ ನಡೆಸಬೇಕಂತ ಎಲ್ಲ ರಾಜ್ಯ ಸಮಿತಿ ಮುಖಾಂತರ ತೀರ್ಮಾನ ಆಗಿದೆ. ಇವತ್ತು ನಲವತ್ನಾಲ್ಕು ವರ್ಷಗಳಿಂದ ರೈತ ಚಳವಳಿ ನಡೆದು ಬಂದರೂ ಕೂಡ ಸಂಪೂರ್ಣವಾಗಿ ನಮ್ಮ ರೈತರ ಆಶೋತ್ತರಗಳನ್ನು ಈಡೇರಿಸಲಿಕ್ಕೆ ಆಗಿಲ್ಲ. ಅದಕ್ಕೆ ಹಲವಾರು ಕಾರಣಗಳಿವೆ. ರೈತ ಸಂಘದ ಮೇಲ್ಮಟ್ಟದ ನಾಯಕರ ತಪ್ಪು ನಿರ್ಣಯಗಳು, ಹಲವಾರು ಬಾರಿ ರೈತ ಸಂಘ ಏನಂತಂದರೆ ಇಬ್ಬಾಗವಾಗುವಂಥದ್ದು, ಇವೆಲ್ಲವನ್ನ ಪರಿಗಣಿಸಿ ಪುನಃ ಮತ್ತೆ ಏನಂತಂದರೆ ಒಂದು ಬಹುದೊಡ್ಡ ಚಳವಳಿಯಾಗಿ ಮಾರ್ಪಾಡು ಮಾಡಲಿಕ್ಕೆ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ಚಿಂತನ ಮಂಥನ ನಡೆದು ಬಹಳ ದೊಡ್ಡ ಹಿರಿಯರ, ಕರ್ನಾಟಕದ ಹಿರಿಯ ಸಾಮಾಜಿಕ ಚಿಂತಕರ ಒಂದು ಸಲಹೆಯನ್ನು ಪಡೆದು ಕೆಲವು ನಿರ್ಣಯಗಳನ್ನು ನಾವು ಮಾಡ್ತಾ ಇದ್ವಿ ಅವತ್ತು. ಈಗ ಹೊಸ ತಲೆಮಾರಿನ ಯುವಕರನ್ನ ರೈತ ಸಂಘಕ್ಕೆ ಸೆಳೆಯೋದಕ್ಕೆ ಮತ್ತೆ ಏನಂತಂದ್ರೆ ನಾವು ಸದಸ್ಯತ್ವ ಅಭಿಯಾನವನ್ನು ಪ್ರಾರಂಭ ಮಾಡ್ತೀವಿ. ಮತ್ತೆ ಹೊಸತನದೊಂದಿಗೆ ಇವತ್ತು ಮೊಬೈಲ್ ಆದ ನಂತರ ಹಳ್ಳಿಗೆ ಹೋಗೋದು ಬಿಟ್ಬಿಟ್ರು ನಮ್ಮ ಕಾರ್ಯಕರ್ತರು. ಪ್ರತಿ ಹಳ್ಳಿಗೆ ಹೋಗಿ ಹಳ್ಳಿ ಹಳ್ಳಿಗೆ ರೈತ ಸಂಘ ಅಂತಕ್ಕಂಥ ಒಂದು ಪುಸ್ತಕವನ್ನು ಪ್ರಿಂಟ್ ಮಾಡಿದ್ದೀವಿ. ಆ ಕಿರು ಹೊತ್ತಿಗೆಯನ್ನ ಹಳ್ಳಿಗಳಲ್ಲಿ ಹಂಚ್ತಕ್ಕಂಥ ಕಾರ್ಯಕ್ರಮ ಕೂಡ ಚಾಲನೆ ಸಿಗ್ತದೆ. ಬಹಳ ಮುಖ್ಯವಾದಂಥದ್ದು, ಕರ್ನಾಟಕ ಸರ್ಕಾರ ಮಂಡನೆ ಮಾಡ್ತಕ್ಕಂಥ ಬಜೆಟ್ನಲ್ಲಿ, ಮುಂಬರ್ತಕ್ಕಂಥ ಬಜೆಟ್ನಲ್ಲಿ ರೈತ ಪರವಾಗಿ ಹೇಗೆ ಅದನ್ನ ಮಾಡಬಹುದು ಅಂತಕ್ಕಂಥ ಒಂದು ಅಂಶಗಳಿರ್ತಕ್ಕಂಥ ಒಂದು ಕಿರು ಹೊತ್ತಿಗೆಯನ್ನ ಪ್ರಕಟ ಮಾಡಿ ಎಲ್ಲ ಮಂತ್ರಿಗಳಿಗೆ, ಶಾಸಕರುಗಳಿಗೆ, ಆಡಳಿತ ಪಕ್ಷ ಮತ್ತು ವಿರೋಧ ಪಕ್ಷದ ಶಾಸಕರುಗಳಿಗೆ ಆ ಕಿರು ಹೊತ್ತಿಗೆಯನ್ನು ಕೊಡ್ತಕ್ಕಂಥ ಕೆಲಸ ಕೂಡ ರೈತ ಸಂಘ ಮಾಡ್ತಾ ಇದೆ. ಮತ್ತೆ ಪ್ರೊಫೆಸರ್ ನಂಜುಂಡಸ್ವಾಮಿಯವರು ಇರೋ ಸಂದರ್ಭದಲ್ಲಿ ರೈತ ಸಂಘಗಳಿರೋಂಥ ಊರುಗಳಲ್ಲಿ ಬೋರ್ಡ್ ಹಾಕ್ತಿದ್ರು. ಆ ಬೋರ್ಡ್ ಏನಂತಂದ್ರೆ ಪ್ರತಿ ಹಳ್ಳಿ ಮುಂದೆ ಇರ್ತಿದ್ವು. ಅವರು ಆ ಬೋರ್ಡ್ನಲ್ಲಿ, ಅವರು ಮಾಡಿದಂಥ ಬೋರ್ಡ್ನಲ್ಲಿ ಏನಂತಂದ್ರೆ, ಸರ್ಕಾರಿ ಅಧಿಕಾರಿಗಳು ರೈತರ ಅಪ್ಪಣೆ ಇಲ್ಲದೆ ಗ್ರಾಮ ಪ್ರವೇಶ ಮಾಡಬಾರದು, ಸೋಮವಾರ ರಜೆ ಅಂತೇಳಿ. ಮತ್ತೆ ಈ ಬ್ಯಾಂಕ್ ಅಧಿಕಾರಿಗಳು, ಸೊಸೈಟಿ ಇವರೆಲ್ಲ ವಸೂಲಿಗೆ ಬರ್ತಕ್ಕಂಥವ್ರು ಏನಂತಂದ್ರೆ ಯಾರು ಪರವಾನಗಿ ಇಲ್ಲದೆ ಬರಬಾರ್ದು ಅಂತಕ್ಕಂಥ ಬೋರ್ಡ್ ಹಾಕಿ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಕ್ಕಂಥ ಕೆಲಸ ಮಾಡಿದರು. ಇವತ್ತೇನಂತಾರೆ ಅಂಥ ಬೋರ್ಡನ್ನು ಕೂಡ ನಾವು ಮಾರ್ಪಾಡು ಮಾಡೋಂಥದ್ದು ಕೆಲಸಗಳು ಮಾಡ್ತೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಉತ್ತರ ಪ್ರದೇಶದ ಸಮಾಜವಾದಿ ಚಿಂತಕರಾದಂಥ ಮತ್ತು ಮಾಜಿ ಶಾಸಕರು ಆದಂಥ ಡಾಕ್ಟರ್ ಸುನೀಲಂ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಅವತ್ತು ಶ್ರೀಮತಿ ಯದುಶೈಲ ಸಂಪತ್ತನ್ನವರು ಸಂಘದ ಧ್ವಜಾರೋಹಣ ಮಾಡ್ತಾರೆ. ಅಧ್ಯಕ್ಷತೆಯನ್ನ ಮೈಸೂರು ಜಿಲ್ಲಾ ಅಧ್ಯಕ್ಷರಾದಂಥ ಹೊಸೂರು ಕುಮಾರ್ ವಹಿಸ್ಕೊಂತಾರೆ. ಮುಖ್ಯ ಅತಿಥಿಗಳಾಗಿ ಬಿ ಆರ್ ಪಾಟೀಲ್, ಮುಖ್ಯಮಂತ್ರಿಗಳ ಸಲಹೆಗಾರ, ಸದ್ಯ ರಾಜೀನಾಮೆ ಕೊಟ್ಟರೆ ಇನ್ನೂ ಎಕ್ಸೆಪ್ಟ್ ಆಗಿಲ್ಲ ಅವ್ರದ್ದು, ಇನ್ನ ಸಲಹೆಗಾರ ಅಂತಲೇ ಹೇಳೋಣ, ಅವರು ಬರ್ತಾರೆ. ಡಾಕ್ಟರ್ ವಾಸು, ಜಾಗೃತ ಕರ್ನಾಟಕದ ಮುಖ್ಯಸ್ಥರಾದಂಥ ವಾಸು ಅವರು ಮುಖ್ಯ ಅತಿಥಿಗಳಾಗಿ ಬರ್ತಾರೆ. ಮತ್ತು ಕೃಷಿ ಬೆಲೆ ಆಯೋಗದ ಮಾಜಿ ಅಧ್ಯಕ್ಷರಾದಂಥ ಪ್ರಕಾಶ್ ಕಮ್ಮರಡಿ ಅವರು ನಮ್ಮ ಜೊತೆಗಿರ್ತಾರೆ. ಬಹಳ ಮುಖ್ಯವಾದಂಥದ್ದು ಏನಂದ್ರೆ, ಕುಟುಂಬ ಕುಟುಂಬಕ್ಕೊಬ್ಬ ಸದಸ್ಯ, ಊರಿಗೊಬ್ಬ ಕಾರ್ಯಕರ್ತ ಮಾಡ್ಬೇಕನ್ನೋ ಒಂದು ಉದ್ದೇಶ ರೈತ ಸಂಘಕ್ಕೆ ಈಗ ಇದೆ. ಈ ಅಭಿಯಾನಕ್ಕೆ ಚಾಲನೆ ಕೊಟ್ಟು ಕೊಟ್ಟು ಮತ್ತು ಪ್ರಾಸ್ತಾವಿಕ ಮಾತನಾಡಲಿಕ್ಕೆ ನಮ್ಮ ರೈತ ಸಂಘದ ಅಧ್ಯಕ್ಷರಾದಂಥ ಬಡಗಲಪುರ ನಾಗೇಂದ್ರ ಅವರು ಬರ್ತಾರೆ. ಮತ್ತೆ ಬಜೆಟಿನ ಬಗ್ಗೆ, ರೈತ ಪರವಾದ ಬಜೆಟ್, ನೀರಾವರಿ, ವಿದ್ಯುತ್ತು, ಮಾರುಕಟ್ಟೆ ಇವೆಲ್ಲದಕ್ಕೆ ಸಂಬಂಧಪಟ್ಟಂಗೆ ರೈತರಿಗೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನ ಮತ್ತು ಅದಕ್ಕೆ ಯಾವ ರೀತಿ ಅದನ್ನು ಬಜೆಟ್ನಲ್ಲಿ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದ್ರ ಬಗ್ಗೆ ಅದರ ಒಂದು ಪುಸ್ತಕವನ್ನು ನಾನು ಕೂಡ ಬಿಡುಗಡೆ ಮಾಡೋರಿದ್ದೀವಿ. ಜೊತೆಗೆ ಹಳ್ಳಿ ಹಳ್ಳಿಗೆ ರೈತ ಸಂಘ ಒಂದು ಪುಸ್ತಕ ಪ್ರಿಂಟ್ ಮಾಡಿ ಆಗಿದೆ. ಈಗ ಜೆ ಎಂ ವೀರಸಂಗಯ್ಯ ಅವರು ಅದನ್ನು ಬಿಡುಗಡೆ ಮಾಡ್ತಾರೆ. ಸಂಘಕ್ಕೆ, ನಮ್ಮ ಸಂಘಕ್ಕೆ ಏನಂತಂದ್ರೆ ಒಂದು ಉತ್ಕೃಷ್ಟವಾದಂಥ ಈ ನಾಡಿನ ಹೆಸರಾಂತ ಸಮಾಜ ಚಿಂತಕರನ್ನ ಒಂದು ಸಲಹೆ ತಗೊಂಡು ನಾವು ಒಂದು ಸಂವಿಧಾನವನ್ನು ರಚನೆ ಮಾಡಿಕೊಂಡಿದ್ದೀವಿ ನಮ್ಮ ಸಂಘಕ್ಕೆ. ಆ ಸಂಘದ ಒಂದು ಸಂವಿಧಾನವನ್ನು ಮಹೇಶ್ ಪ್ರಭು ಅವರು ಬಿಡುಗಡೆ ಮಾಡ್ತಾರೆ. ಬೋರ್ಡ್ ಅನಾವರಣ, ಕೆಂಪುಗೌಡ, ಇವೆಲ್ಲ ಇಂಥ ಕಾರ್ಯಕ್ರಮಗಳು ಇವೆ.
ಈ ಸಂದರ್ಭದಲ್ಲಿ ನರಸಿಂಗರಾವ್ ಕುಲಕರ್ಣಿ, ಪ್ರಭಾಕರ್ ಪಾಟೀಲ್, ಬೂದಯ್ಯ ಸ್ವಾಮಿ, ಪ್ರಭಾಕರ್ ರಾವ್ ಇದ್ದರು.